ಕಾಲೇಜ್ ಅದ ಯಾಕೆ ಮಲಗಿಸಿದ್ದೆ, ಬಟ್ ಇವಾಗ ಆಕಿಗೆ ಹೇಳಾಕ ಬರತ್ತಿಲ್ಲ, ಸಿಕ್ಕಾಪಟ್ಟೆ ಕಾಲು ನೋವು ಆಗ್ಯಾವ ಅನಿಸ್ತೈತಿ ಸ್ವಲ್ಪ. ಐಸ್ ಹೋದು ಹೋದು. ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ನೋಡ್ರಿ ಇವಾಗ ಮಾರ್ನಿಂಗ್ ಮಾರ್ನಿಂಗ್ ಅಂದ್ರೂ ಆಲ್ಮೋಸ್ಟ್ ಹನ್ನೆ ಹನ್ನೊಂದು ಗಂಟೆ ಆಗಕ್ಕೆ ಬಂದೈತಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿ ನಾನು. ಬಟ್ ಈಗ ಏನು ವಿಡಿಯೋ ಅಂತಂದ್ರೆ ಖುಷಿಗೆ ಇವತ್ತು ಇಂಜೆಕ್ಷನ್ ಐತಿ. ಮತ್ತು ಇಂಜೆಕ್ಷನ್ ಮಾಡ್ಸೋಕೆ ಹೇಳ್ಬೇಕಂದ್ರೆ ನನ್ನ ಮನ್ಸ ಬರಾತಿಲ್ಲ. ಈಗ ಏನೋ ಒಂದು ಎರಡು ದಿನ ಆಯ್ತಕ್ಕೆ ಆರಾಮಾಗೆ, ಹಾಗಾಗಿ ಆಕೆಗೆ ಇಂಜೆಕ್ಷನ್ ಮಾಡ್ಸೋಕೆ ಮನಸ್ಸಿಲ್ಲ. ಆದ್ರೂ ಹೋಗಬೇಕು. ಮತ್ತು ಅದು ಇವಾಗೇನೋ ಆರಾಮಾಗೈತಲ್ಲ, ಓಕೆ, ಹಾಗಾಗಿ ಹೋಗ್ಬೇಕು. ಮತ್ತು ಅದೇನು ಇಂಜೆಕ್ಷನ್ ಮಾಡಿಸಿದ ಮ್ಯಾಗ ಏನು ಜ್ವರ ಬರ್ತಾವೋ ಏನು ಮಾಡ್ತಾವೇನೋ ಗೊತ್ತಿಲ್ಲ. ಆರಾಮಾಗಿ ಮಲ್ಕೊಂಡಾಳಕಿ ಈಗ ಕರ್ಕೊಂಡು ಹೋಗ್ಬೇಕಾಕಿನ ಅವ್ರ ಪಪ್ಪ ಹೇಳಿದ್ರು ಆರಾಮಿದ್ರೆ ಮಾಡ್ಸ್ಕೊನು, ಇಲ್ಲ ಅಂತಂದ್ರೆ ಬೇಡ ಅಂತ ಹೇಳ್ಬಿಡ್ತಾನೆ ನಾನು ಅಂತಂದ್ರೆ. ಬಟ್ ಭಾಳ ಮಿಸ್ ಮಾಡತ್ತೀವಿ ನಾವು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು. ಒಂದು ಎರಡು ಮೂರು ಇಂಜೆಕ್ಷನ್ ಏನು ಭಾಳ ಮಿಸ್ ಮಾಡಿ ಮಾಡಿ ಒಮ್ಮೆ ಎರಡೆರಡು ಇಂಜೆಕ್ಷನ್ ಮೂರು ಮೂರು ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಆ ಥರ ಅವಾಗ ಇಲ್ಲದ್ದೆ ಇನ್ನೂ ಸ್ವಲ್ಪ ಜಾಸ್ತಿ ತ್ರಾಸ ಆಗ್ತೈತಿ. ಹಾಗಾಗಿ ಇವತ್ತು ಹೋಗಿ ಬಂದ್ರೆ ಆಯ್ತು ಅಂತಂದು ಹೋಗ್ಬೇಕಿನ್ನ. ಇವ ಅವ್ರು ಬರ್ತಾರೆ ಅಷ್ಟು ನನ್ಗೆ ರೆಡಿ ಆಗ್ಬೇಕು. ರೆಡಿ ಆಗಿಬಿಟ್ಟು ಆಮೇಲೆ ನಾನು ಹೋಗುವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ಸಿಕ್ಕಾಪಟ್ಟೆ ಅಳ್ತಾಳಕಿ, ಯಾಕಂತಂದ್ರೆ ಇಂಜೆಕ್ಷನ ಡಾಕ್ಟ್ರ ಅಂದ ಕೂಡ್ಲೇನ ಈಗೀಗಂತೂ ಸಿಕ್ಕಾಪಟ್ಟೆ ಗೊತ್ತಾಗತೈತಿ ಆಕಿಗೆ, ಎಲ್ಲನೂ ಗೊತ್ತಾಗತೈತಿ. ಹಾಗಾಗಿ ಅಳ್ತಾಳ, ನನಗಂತೂ ನೋಡೋಕ್ಕಾಗಂಗಿಲ್ಲ. ಇವ ಅವ್ರು ಬರ್ತೇನೆ ಅಂತ ಹೇಳ್ಯಾರ ಈ ಸರಿ. ಅಲ್ಲಿ ಹೋದ್ಮ್ಯಾಗ ಯಾವ ರೀತಿ ಇರ್ತೈತೆ ಅನ್ನೋದನ್ನು ವೀಡಿಯೋ ಮಾಡಿ ತೋರಿಸ್ತಾನೆ ನಾನು ನಿಮಗೆ. ಸರಿ ಫ್ರೆಂಡ್ಸ್, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ಮತ್ತೆ ಖುಷಿ ಬಾಯಲ್ಲಿ ನೋಡಿ ಟಗರ್ದಲ್ಲಿ ಐತಿ ತಿಂದು. ಹೋಗೋಣ ತಲೆ ಬಾಚ್ಲಿ.
ಫ್ರೆಂಡ್ಸ್, ಇನ್ನು ಅಂಗನವಾಡಿಗೆ ಬಂದೀವಿ ನಾವು. ಎಲ್ಲ ಆಲ್ಮೋಸ್ಟ್ ಎಲ್ಲನೂ ನಾವು vaccination ಏನಿದ್ದವಲ್ಲ ಅದನ್ನೆಲ್ಲನೂ ನಾವು ಅಂಗನವಾಡಿ ಅಂಗನವಾಡಿ ಒಳಗನ ಮಾಡಿಸಿದ್ವಿ ನಾವು. ಹಾಗಾಗಿ ಇನ್ನು ಮುಂದೆ ಏನು ಉಳಿದಿದ್ದು ಇಂಜೆಕ್ಷನ್ ಮತ್ತು vaccination ಏನು ಪೋಲಿಯೋ ಎಲ್ಲ ಅದಾವಲ್ಲ ಅವನು ಕೂಡ ಇಲ್ಲೇ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಡಿಸೈಡ್ ಆಗಿಬಿಟ್ಟಿದ್ವಿ. ಯಾಕಂತಂದ್ರೆ ಸುಮ್ಮನೆ ಹಾಸ್ಪಿಟಲ್ ಒಳಗೆಲ್ಲ ಮಾಡಿಸ್ತಾರೆ ದುಡ್ಡು ಕೊಟ್ಬಿಟ್ಟು, ಅದೆಲ್ಲ ನಮ್ಗೆ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡಬೇಕು ಅನ್ನೋದು, ಮತ್ತು ಫ್ರೀಯಾಗಿ ಇಲ್ಲಿ ಕೊಡ್ತಾರೆ ಅಂದ್ಮ್ಯಾಗ ಇದನ್ನು ಫ್ರೀಯಾಗಿ ಮಕ್ಳಿಗೆ ಮಾಡಿಸೋದು ಒಳ್ಳೇದಲ್ಲ, ಬೆಟ್ರ್ ಅಲ್ಲ ಅಂತಂದ್ಬಿಟ್ಟು ನಾವು ಇಲ್ಲೇ ಕರ್ಕೊಂಬರ್ತೀವಿ. ಸ್ವಲ್ಪ ತ್ರಾಸಾಗ್ತೈತಿ ಊರು ಬಿಟ್ಟು ಸ್ವಲ್ಪ ನಮ್ದು ನಮ್ದು ಏನು ಮೇನ್ ಊರು ಐತಲ್ಲ ಅಲ್ಲಿ ಐತಿದು. ಹೀಗಾಗಿ ಅದು ಅಂಗನವಾಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಮಾಡಿಸ್ಬೇಕು. ಸ್ವಲ್ಪ ಕಷ್ಟ ಆಗ್ತೈತಿ ಅಲ್ಲಿ ಹೋಗಿ ಮಾಡಿಸ್ಕೊಂಬರ್ಬೇಕಂತಂದ್ರೆ ಒಬ್ರು ಯಾರಾದರೂ ಬೇಕೇ ಬೇಕಾಗ್ತಾರೆ. ಹಾಗಾಗಿ ಇನ್ನು ಖುಷಿನ ಕರ್ಕೊಂಬಂದೀವಿ, ನೋಡ್ಬೋದಿಲ್ಲ. ಖುಷಿ ಅಂತೂ ಇನ್ನು ಇನ್ನೂ ಇಂಜೆಕ್ಷನ್ ಮಾಡಿಲ್ಲ, ಆವಾಗ ಸ್ಟಾರ್ಟ್ ಮಾಡತ್ತಿದ್ಲಕ್ಕಿ. ಆಕೆಗೆಲ್ಲ ಗೊತ್ತಾಗ್ತೈತಿ ಇವಾಗ ಚುಚ್ಚು ಚುಚ್ಚು ನೋ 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 ಅಂತಂದು ಅವರಿಗೆಲ್ಲ ಹೇಳೋದು, ಫುಲ್ ಅಳೋದು ಎಲ್ಲ ಮಾಡತ್ತಿದ್ಲು. ಬಟ್ ಲಾಸ್ಟ್ ಮೂಮೆಂಟಿಗೆ ಏನಾತಂತಂದ್ರೆ ನಂಗೆ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆ ಸಿಕ್ಕಾಪಟ್ಟೆ ಗದ್ದಲ ಮಾಡಕತ್ಲ. ಹಾಗಾಗಿ ನಾನು ವಿಡಿಕೋ ವೀಡಿಯೋ ಮಾಡ್ಕೊಲಾರ್ದ ಆಕಿನ ಹಿಡ್ಕೊಂಡಿದ್ದೆ ನಾನು. ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಈ ಚಿ ಇಂಥ ಎಲ್ಲ ಸಿಚುವೇಶನ್ ಒಳಗೆ ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಒಂಥರ ಅನಿಸ್ತಿರ್ತೈತಿ, ಭಾಳ ಮುಜುಗರ ಅನಿಸ್ತಿರ್ತೈತಿ. ಹಾಗಾಗಿ ನಾನು ಆಕಿನ ನೋಡೋದನ್ನೇ ಹೆಚ್ಚಾಗಿರ್ತೈತಿ. ಅಂಥದ್ರಾಗ ವೀಡಿಯೋ ಎಲ್ಲ ಮಾಡೋಕಂದ್ರೂ ಸಿಕ್ಕಾಪಟ್ಟೆ ಒಂಥರ ಬೇಜಾರು ಅನಿಸಿರ್ತೈತಿ. ಹಾಗಾಗಿ ನಂಗೆ ವೀಡಿಯೋ ಕಡೆ ಕಾನ್ಸಂಟ್ರೇಷನ್ ಕೊಡೋಕನ ಆಗಂಗಿಲ್ಲ. ನೋಡ್ಬೋದಿಲ್ಲ, ಪಪ್ಪ ಅವ್ರ ಪಪ್ಪ ಹಿಡ್ಕೊಂಡು ಕುಂತಾರ. ನಾನೆಲ್ಲ ಮೊದಲು ನಂದು ಡ್ಯೂಟಿ ಒಳಗಿದ್ದಾಗ ಎಲ್ಲ ಸಣ್ಣ ಸಣ್ಣ ಪಾಪುಗಳಿಗೆ ಹಿಂಗೆ ಬೆಕ್ಕು ಇಲ್ಲ ನಾಯಿ ಹಿಂಗೆ ಏನಾದರೂ ಕಚ್ಚಿದ್ರೆ ಎಲ್ಲ ವ್ಯಾಕ್ಸಿನ್ ಎಲ್ಲ ಹಾಕ್ತಿದ್ನಲ್ಲ, ಅವಾಗೇನು ಅನಿಸ್ತಿರ್ಲಿಲ್ಲ. ಬಟ್ ಇಲ್ಲಿ ಖುಷಿ ಕುಂತಾಳಲ್ಲ, ನನಗೆ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತಿರ್ತೈತಿ. ಎಲ್ರಿಗೂ ಹಂಗೆ ಅನಿಸ್ತೆ ಅನಿಸ್ತೈತೆ ಅಂತಲೇ ಅನ್ಕೋತೀನಿ ನಾನು. ಯಾಕಂತಂದ್ರೆ ತಮ್ಮ ಬೇರೆದವ್ರ ಪಾಪು ಇರೋ ಜಾಗದೊಳಗೆ ನಮ್ಮ ಪಾಪು ಇಟ್ಕೊಂಡು ನೋಡಿದ್ರೆ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಬೇಜಾರು ಅನಿಸೇ ಅನಿಸ್ತೈತೆ ಎಲ್ಲರಿಗೂ, ಅದು ಕಾಮನ್ನಾಗಿ. ಇನ್ನು ಖುಷಿಗೆ ಇಂಜೆಕ್ಷನ್ ಮಾಡಕ್ಕಂತಂದು <laughs> ರೆಡಿ ಮಾಡ್ಕೊಂಡು ಇಟ್ಕೊಂಡಾರ. ಇನ್ನು ಆಕಿನ ಹಿಡ್ಕೋಬೇಕು, ಅವ್ರು ಹಿಡ್ಕೊ ಬಾ ಅಂತಂದು ನಾನು ಕರೆದ್ರೆ ಹಂಗಾಗಿ ನಾನು ವೀಡಿಯೋ ಮಾಡ್ಕೊಲಿಲ್ಲ. ನೋಡ್ಬೋದಿಲ್ಲ ಎಷ್ಟು ಆರಾಮಾಗಿ ಇವಾಗೇನೋ ಕುಂತಾಳ. ಬಟ್ ಇಂಜೆಕ್ಷನ್ ಒಂದು ಇಂಜೆಕ್ಷನ್ ಮಾಡಿದಾದ್ಮೇಲೆ ಸಿಕ್ಕಾಪಟ್ಟೆ ನೋವು ಆಗ್ತೈತಿಕೆ. ಆವಾಗ ಸ್ಟಾರ್ಟ್ ಮಾಡಿಬಿಡ್ತಾಳೆ ಆಕಿ. ಮೊದಲು ಜೋರು ಜೋರಾಗಿ ಬಾಯಿ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಮಾತಾಡೋದು ಮತ್ತು ಅವರಿಗೆಲ್ಲ ಬೈಯೋದು ಅದು ಮಾಡ್ತಿರ್ತಾಳೆ. ಅದನ್ನ ನೋಡೋಕೆ ಒಂಥರ ಕಾಮಿಡಿ ಅನ್ನಿಸ್ತಿರ್ತೈತಿ. ಆದ್ರೂ ಆಕೆ ನೋವು ಆಕೆಗೆ ಗೊತ್ತಲ್ಲ. ಕಾಲೇಜ್ ಅದ, ಕಾಲೇಜ್ ಅದ.
Friends, ಇನ್ನು ವ್ಯಾಕ್ಸಿನ್ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದೀವಿ. ಸ್ವಲ್ಪ ಎಲ್ಲ ಊಟ ಮಾಡಿಸಿದೆ ನಾನು. ಅದಾದಮೇಲೆ ಸ್ವಲ್ಪ ಜ್ಯೂಸ್ ಏನೋ ಮಾಡಿಕೊಟ್ಟಿದ್ದೆ, ಅದನ್ನೆಲ್ಲ ಕುಡ್ಕೊಂಡು ಅಡ್ಡಾಡ್ತಿದ್ಲೆ. ಇವಾಗೇನು pain ಇಲ್ಲ, ಬಟ್ ನೈಟ್ ಏನಾಗ್ತೈತೆ ಏನೋ ಗೊತ್ತಿಲ್ಲ. ಮತ್ತು ಆಕೆಗೆ ಆ ಗುಜರದ ಔಷಧನೂ ಮನೆಯೊಳಗಿದ್ರೆ ಹಾಕ್ರಿ ಅಂತ ಹೇಳಿದಾರೆ. ಮತ್ತು ಅಲ್ಲೆಲ್ಲ ಟ್ಯಾಬ್ಲೆಟ್ ಎಲ್ಲ ಕೊಡಾತಿದ್ರು, ಬಟ್ ಅದನ್ನೇನು ನಾ ಇಸ್ಕೊಂಬರಕ್ಕೆ ಹೋಗಲಿಲ್ಲ. ಮನೆಯೊಳಗೆ ಔಷಧ ಎಲ್ಲ ಕಾಮನ್ನಾಗಿ ನಾವು ತಂದಿಟ್ಟಿರ್ತೀವಲ್ಲ, ಅದೇ ತಂದುಬಿಟ್ಟು ನಾನು ಔಷಧ ಅಲ್ಲಿದ್ದೇನು ಗುಳಿಗೆ ಅದು ಟ್ಯಾಬ್ಲೆಟ್ ಅದು ತೊಗೊಂಬರಲಿಲ್ಲ. ನೋಡ್ಬೋದಿಲ್ಲ, ಇವಾಗೇನೋ ಆಡತ್ತಾಳ, ಆಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ. ಮತ್ತು ಇನ್ನು ಅವ್ರ ಪಪ್ಪಾನು ಮನೆಗೆ ಬಂದಿದ್ರಲ್ಲ, ಆಕಿ ಜೊತೆ ಸ್ವಲ್ಪ ಕುಂದ್ಬಿಟ್ಟು ಮತ್ತು ಊಟ ಎಲ್ಲ ಮಾಡಿಸಿದ್ರೆ. ನಾನು ಮಾಡ್ಸೋಕೆ ಹೋದ್ರೆ ಮಾಡಂಗಿಲ್ಲ ಆಕಿ. ಫ್ರೆಂಡ್ಸ್, ಇನ್ನು ಇಷ್ಟೊತ್ತು ಖುಷಿ ಮಲ್ಕೊಂಡಿದ್ಲು. ಸ್ವಲ್ಪ ಔಷಧ ಎಲ್ಲ ಊಟ ಮಾಡಿಸಿ ಔಷಧ ಎಲ್ಲ ಹಾಕಿ ಮಲಗಿಸಿದ್ದೆ. ಬಟ್ ಇವಾಗ ಆಕಿಗೆ ಹೇಳಾಕ ಬರತ್ತಿಲ್ಲ, ಸಿಕ್ಕಾಪಟ್ಟೆ ಕಾಲು ನೋವು ಆಗ್ಯಾವ ಅನಿಸ್ತೈತಿ. ಸ್ವಲ್ಪ ಐಸ್ ಕ್ಯೂಬ್ ಎಲ್ಲ ಹಾಕಿಬಿಟ್ಟು ಕಾಲಿಗೆ ಸ್ವಲ್ಪ ಅಷ್ಟೇ ಐಸ್ ಕ್ಯೂಬ್ ಎಲ್ಲ ಹಾಕಿ ಈ ಥರ ಮಸಾಜ್ ಥರ ಮಾಡಿದ್ರೆ ಸ್ವಲ್ಪ ನೋವು ಕಡಿಮೆ ಆಗ್ತೈತಿ. ಹಾಗಾಗಿ ಏನಾಯ್ತು? ಹ್ಞೂ, ಎಲ್ಲಿ ಹಾಗ್ಯಾವು ನಿಂಗೆ? ಎಲ್ಲಿ ಹಾಗತ್ತವು? ಅಲ್ಲಿ ಹಾಗತ್ತವ. ಐಸ್ ಕ್ಯೂಬ್ ಹಚ್ಚೋನು, ಐಸ್ ಕ್ಯೂಬ್ ಹಚ್ಚೋನು ಬಾ. ಐಸ್ ಕ್ಯೂಬ್ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿದ್ರೆ ಸ್ವಲ್ಪ ನೋವು ಕಡಿಮೆ ಆಗ್ತೈತಿ. ಮತ್ತು ಗಂಟೆಲ್ಲ ಆಗ್ತಾವಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತೈತಿ. ಹಾಗಾಗಿ ಐಸ್ ಕ್ಯೂಬ್ ಹಚ್ತಾನೆ ಆಕೆಗೆ. ಹ್ಞೂ, ಹಾಗತ್ತವ ನಡಿ. ಎಲ್ಲಿ? ಈ ಕಡೆ. ಹ್ಞೂ, ಇಲ್ಲೇ. ಯಾಕ?
ಅಮ್ಮ
ಅಮ್ಮ ಮಕ್ಕೊಂಡಾಳ ನೋಡು. ಫ್ರೆಂಡ್ಸ್, ಇನ್ನು ಇಷ್ಟೊತ್ತು ನೀಟಾಗಿ ಐಸ್ ಕ್ಯೂಬ್ನಿಂದ ಮಸಾಜ್ ಮಾಡಿದೆ ನಾನು. ಆಕೆಗೂ ಸ್ವಲ್ಪ ರಿಲೀಫ್ ಅನಿಸ್ತದೆ. ಆದಮೇಲೆ ಸ್ವಲ್ಪ ವಿಕ್ಸ್ ವಿಕ್ಸ್ ಎಲ್ಲ ಇರ್ತೈತಲ್ಲ, ವಿಕ್ಸ ಇಲ್ಲ ಅಂತಂದರೆ ಎಣ್ಣೆ ಆಯಿಲ್ ಯಾವುದಾದ್ರೂ ಮನೆ ಒಳಗೆ ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದ್ರೆ ಆಲ್ಮಂಡ್ ಆಯಿಲ್ ಯಾವುದಾದ್ರೂ ಇರ್ತೈತಲ್ಲ, ಅದನ್ನು ಹಚ್ಚಿಬಿಟ್ಟು ನೀಟಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಅದಾದಮೇಲೆ ಬಿಸಿನೀರೆಲ್ಲ ಕಾಯಕ್ಕೆ ಇಟ್ಟಿದ್ದೆ ನಾನು. ಅದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಆಕಿ ಕಾಲ ಮೇಲೆ ಹಾಕೋದ್ರಿಂದ ಆಕೆಗೂ ರಿಲೀಫ್ ಅನ್ನಿಸ್ತೈತಿ. ಮತ್ತು ಸ್ವಲ್ಪ ಗಂಟೆಲ್ಲ ಆಗ್ತಿರ್ತೈತಲ್ಲ, ಅದೆಲ್ಲ ಕಡಿಮೆ ಆಗೋ ಸಾಧ್ಯತೆ ಇರ್ತೈತಿ. ಹಾಗಾಗಿ ಸ್ವಲ್ಪ ಆಕೆಗೆ ವಿಕ್ಸ್ ಬಿಸಿನೀರು ಹಾಕೋದು ಅದೆಲ್ಲ ಮಾಡತ್ತೇನೆ ನಾನು. ಒಂದು ಎರಡು ಮೂರು ದಿನಕ್ಕೆ pain ಎಲ್ಲ ಹೋಗ್ಬಿಡ್ತೈತಿ. ಇನ್ನು ಸ್ವಲ್ಪ ಸಾಯಂಕಾಲ ಆಯ್ತಲ್ಲ, ಒಳಗೆಲ್ಲ ಭಾಳ ಸೆಕೆ ಆಗತ್ತಿತ್ತು. ಅದು ಅಲ್ಲದೆ ಆಕೆಗೆ ಎಣ್ಣೆ ಮತ್ತು ಬಿಸಿನೀರೆಲ್ಲ ಹಾಕಿದ್ನಲ್ಲ, ಸ್ವಲ್ಪ ಮ್ಯಾಲೆ ಕರ್ಕೊಂಬಂದು ಕುಂತಿದ್ದೆ ನಾನು. ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋದೇನೆ. Tata, bye bye, take care.